ಶ್ರೀ ಖಾಸ್ಗತೇಶ್ವರಮಠದಲ್ಲಿ ಗೋಪಾಲ ಕಾವಲಿ ಐತಿಹಾಸಿಕ ಸಂಪ್ರದಾಯ, ಭಕ್ತಿ ಪರವಶರಾದ ಭಕ್ತ ಸಮೂಹ.
ಸಿದ್ಲಿಂಗ ದೇವ್ರು ದೊಡ್ಡವರಲ್ಲ, ಸಿದ್ಲಿಂಗ ದೇವ್ರ ಮ್ಯಾಗ ನೆನೆಸಿರಲ್ಲ, ನೀವು ದೊಡ್ಡವರು.
ತಾಳಿಕೋಟೆಯಲ್ಲಿ ಶ್ರೀ ಖಾಸ್ಗತ ಮಹಾಶಿವಯೋಗಿಗಳ ಜಾತ್ರೆ ಹಾಗೂ ಮಹಾರಥೋತ್ಸವ ಅಂಗವಾಗಿ ಗುರುವಾರದಂದು ನಸುಕಿನ ಜಾವ 5:30ಕ್ಕೆ ಅಸಂಖ್ಯಾತ ಭಕ್ತ ಸಮೂಹದ ಸಮ್ಮುಖದಲ್ಲಿ ಗೋಪಾಲ ಕಾವಾಲಿ ಅಂದರೆ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮವನ್ನು ಭಕ್ತಿ ಭಾವದೊಂದಿಗೆ ಜರುಗಿತು. ಶ್ರೀ ಖಾಸ್ಗತ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಳೆದ ಜುಲೈ 11ರಿಂದ ನಡೆಸಿಕೊಂಡು ಬರಲಾದ ಸಪ್ತ ಭಜನಾ ಕಾರ್ಯಕ್ರಮವು ಗೋಪಾಲ ಕಾವಲಿ ಒಡೆಯುವ ಮೂಲಕ ಇಂದು ಮಂಗಲಗೊಂಡಿತು. ಶ್ರೀ ಖಾಸ್ಗತೇಶ್ವರ ಮಠದ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ದೇವರು ಘನ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ನಸುಕಿನ ಜಾವ 4 ಗಂಟೆಗೆ ಸುಪ್ರಭಾತ ಪೇರಿಯೊಂದಿಗೆ ಧ್ವಜದ ಮೆರವಣಿಗೆ ನಡೆಯಿತಲ್ಲದೆ, ಶ್ರೀಮಠದ ಪ್ರಾಂಗಣದಲ್ಲಿ ಕಟ್ಟಲಾದ ಗೋಪಾಲಿ ಕಾವಾಲಿ ಒಡೆಯುವ ಕಾರ್ಯಕ್ರಮವನ್ನು ನಸುಕಿನ 5:30 ಗಂಟೆಗೆ ಶ್ರೀ ಖಾಸ್ಗತೇಶ್ವರ ಮಠದಲ್ಲಿ ವೇದಮೂರ್ತಿ ಮಹಾಂತಯ್ಯ ವಿರಕ್ತಮಠ ಅವರು ನೆರವೇರಿಸಿದರು.
ಸಿದ್ಲಿಂಗ ದೇವ್ರ ಮ್ಯಾಲ ಸಿದ್ಲಿಂಗ ದೇವ್ರ ದೊಡ್ಡವರಲ್ಲ, ಸಿದ್ಲಿಂಗ ದೇವ್ರ ಮ್ಯಾಲ ನೆನೆಸಿರಲ್ಲ, ನೀವು ದೊಡ್ಡವರ. ಭಕ್ತಿ ಪ್ರೀತಿ ಏನ್ ಇಟ್ಟಿರಿ ಮಠದ ಮ್ಯಾಗ ಸದಾ ಹಿಂಗೆ ಇರಲಿ. ನಿಮ್ಮ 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 ಪ್ರೀತಿಗೆ, ನಮ್ಮ ಹುಡುಗರ ಭಕ್ತಿಗೆ ನನಗೆ ಮಾತಾಡಕ್ ಮಾತು ಬರವಲ್ತು.
ಮೊಸರುಗಡಿಗೆ ಒಡೆಯುವ ವಿಶೇಷ ಹಿನ್ನೆಲೆ.
ಈ ಹಿಂದೆ ಶ್ರೀ ಖಾಸ್ಗತರು ಪಂಢರಪುರದ ಶ್ರೀ ವಿಠ್ಠಲ ಜಾತ್ರಾ ಮಹೋತ್ಸವಕ್ಕೆ ತೆರಳಿದಾಗ ಆಷಾಢ ಏಕಾದಶಿಯ ದಿನದಂದು ವಿಠ್ಠಲ ದೇವಸ್ಥಾನದಲ್ಲಿ ನೆರವೇರಿಸಲಾಗುತ್ತಿರುವ ಗೋಪಾಲ ಕಾವಲಿ ಶ್ರೀಮಠದಲ್ಲಿಯೂ ಏರ್ಪಡಿಸಿದರೆ ಭಕ್ತಾದಿಗಳ ಜೀವನ ಪಾವನವಾಗುತ್ತದೆ ಎಂದು ಶ್ರೀ ಖಾಸ್ಗತರು ತಮ್ಮ ಸ್ವಯಂ ಇಚ್ಛೆಯಿಂದ ಗೋಪಾಲ ಕಾವಲಿ ಅಂದರೆ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡರೆಂದು ಹೇಳಲಾಗುತ್ತದೆ.
ವರ್ಷವೂ ಕೂಡ ಅಜ್ಜನ ಜಾತ್ರೆಯಲ್ಲಿ ಗೋಪಾಲ ಕಾವಲಿ ಪದ್ಧತಿಯನ್ನ ಖಾಸ್ಕತರು ಯಾವಾಗ ಪಂಢರಪುರಕ್ಕೆ ಪಾದಯಾತ್ರೆಗೆ ಹೋಗಿರ್ತಾರ ಅವಾಗ್ಲಿಂದಾನು ಅದನ್ನ ನಮ್ಮ ಜನನೂ ಪಂಢರಪುರಕ್ಕೆ ಹೋಗೋದಾಗೋದಿಲ್ಲ, ಇಲ್ಲೇ ಅದನ್ನ ವ್ಯವಸ್ಥೆ ಮಾಡೋಣ ಅಂತ ಏಕಾದಶಿ ದಿನದಂದು ಆ ಗೋಪಾಲ ಕಾವಲಿ ಒಡೆಯೋ ಪದ್ಧತಿಯನ್ನ ಇಟ್ಟಿದ್ದಾರೆ. ಒಂದು ಮುಂಚೆಯಿಂದನೂ ನಂಬಿಕೆ ಇದೆ, ಮೊಸರು ಯಾರಾದ್ರೂ ಕೆಳರ ಮ್ಯಾಗ ಬಿದ್ರ ಚರ್ಮ ರೋಗ ಎಲ್ಲ ಹೋಗಿದಾವು. ಆ ಮೊಸರು ಗಡಿಗೆ ಚಿಪ್ಪು ಅವ್ರ ಹೊಲದಾಗ ಇಟ್ಕೊಂಡ್ರ ಎಲ್ಲ ಬೆಳೆ ಚಲೋ ಆಗಿ ಬೆಳೆಯಲ್ಲಿ ಬಂದಿರತಕ್ಕಂಥ ಒಂದೆರಡು ಪಾಕೆಟನ್ನ ಮಠಕ್ಕೆ ಕೊಟ್ಟು ಅಲ್ಲಿ ಬಡವ್ರಿಗೆ ಉಣಿಸ್ಬಿಟ್ರ ನಮ್ಮ ಬದುಕು ಪಾವನ ಆಗ್ತದನ್ನೋ ಎಲ್ಲ ನಂಬಿಕೆ ಇಟ್ಕೊಂಡು ಈ ಗೋಪಾಲ ಕಾವಲಿಯನ್ನ ಮಾಡ್ತೀವಿ. ಇದೊಂಥರ ಭಕ್ತರ ಸಂಭ್ರಮ ಇದ್ದಂಗ, ಆ ಭಕ್ತರ ಹುಮ್ಮಸ್ಸು, ಆ ಭಕ್ತರಲ್ಲಿರುವಂಥ ಚೈತನ್ಯ ತುಂಬುವಂಥ ಒಂದು ಗೋಪಾಲಿ ಕಾವಲಿ ಕಾರ್ಯಕ್ರಮ ಭಕ್ತರು ಮಾಡ್ಕೊಂತ ಬಂದಾರ. ಖಾಸ್ಗತಜ್ಜರ ಕೃಪಾ, ಆ ಭಕ್ತರ ಪ್ರೇರಣೆ, ಭಕ್ತರ ಪ್ರೋತ್ಸಾಹ, ಇದು ಹಂಗೆ ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸದೊಳಗ ನಾವೆಲ್ಲ ಆಗಿದೆ.
ಈ ಗೋಪಾಲ ಕಾವಲಿ ಒಡೆಯುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಭಕ್ತಾದಿಗಳ ಮೇಲೆ ಮೊಸರು, ಹಾಲು, ಜೇನುತುಪ್ಪ ಹಾಗೂ ಇನ್ನಿತರ ಒಳಗೊಂಡ ಅಮೃತ ತುಂಬಿದ ಗಡಿಗೆ ಒಡೆದ ನಂತರ ಕೆಳಗಡೆ ನಿಂತ ಭಕ್ತಾದಿಗಳ ಮೈ ಮೇಲೆ ಬಿದ್ದರೆ ಜೀವನ ಪಾವನಮಯವಾಗುತ್ತದೆ. ಮತ್ತು ಒಡೆದ ಗಡಿಗೆಯ ಚೂರುಗಳಾಗಲಿ ಅಥವಾ ಗಡಿಗೆಯ ಜೊತೆಗಿದ್ದ ಹೂ ಇನ್ನಿತರ ಪೂಜಾ ಸಾಮಗ್ರಿಗಳಾಗಲಿ ಕೆಳಗೆ ನಿಂತ ಭಕ್ತರಿಗೆ ದೊರೆತರೆ ಮನೆಯಲ್ಲಿ ಸದಾ ಹಾಲು ಹೈನು ಹೆಚ್ಚಾಗುವುದೊಂದಿಗೆ ಸಂಪತ್ಭರಿತವಾಗಿ ಬಡತನವೆಂಬುದು ನಿವಾರಣೆಯಾಗಿ ಶ್ರೀಮಂತಿಕೆ ಹೆಚ್ಚಿಸುತ್ತದೆ ಎಂಬ ಹಿರಿಯರ ಮಾತು ಈ ಹಿಂದಿನಿಂದಲೂ ಪ್ರಚಲಿತದಲ್ಲಿದೆ. ಮತ್ತು ಇದರ ಜೊತೆಗೆ ಭಕ್ತರಿಗೆ ಚರ್ಮರೋಗ ಇನ್ನಿತರ ಕಾಯಿಲೆಗಳು ಇದ್ದರೂ ಸಹ ಅದು ನಿವಾರಣೆಯಾಗುತ್ತದೆ ಎಂದು ಭಕ್ತರ ನಂಬಿಕೆಯಾಗಿದೆ. ಅದರಂತೆ ಈ ಸಲವೂ ಗುರುವಾರದಂದು ನಸುಕಿನ ಜಾವ ಜರುಗಿದ ಗೋಪಾಲ ಕಾವಲಿ ಒಡೆಯುವ ಕಾರ್ಯಕ್ರಮದಲ್ಲಿ ಮುಂಬೈ, ಪುಣೆ, ಗೋವಾ, ಹೈದರಾಬಾದ್, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ ಒಳಗೊಂಡು ರಾಜ್ಯದ ವಿವಿಧ ಭಾಗಗಳಿಂದ ಹಾಗೂ ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶಗಳಿಂದ ಆಗಮಿಸಿದ ಸಾವಿರಾರು ಜನ ಭಕ್ತ ಸಮೂಹ ಪಾಲ್ಗೊಂಡಿದ್ದರು.
ಕಾರ್ಯಕ್ರಮದಲ್ಲಿ ಶ್ರೀ ಖಾಸ್ಗತೇಶ್ವರ ಮಠದ ಶ್ರೀ ಸಿದ್ಧಲಿಂಗ ದೇವರು ಹಾಗೂ ಮಠದ ಉಸ್ತುವಾರಿಗಳಾದ ವೇದಮೂರ್ತಿ ಮುರುಗೇಶ್ ವಿರಕ್ತಮಠ, ವೇದಮೂರ್ತಿ ವಿಶ್ವನಾಥ ವಿರಕ್ತಮಠ, ಅನೇಕ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಜುಲೈ 19 ಬೆಳಗ್ಗೆ 8 ಗಂಟೆಗೆ ಶ್ರೀ ಖಾಸ್ಗತ ಮಹಾಸ್ವಾಮಿಗಳ ಬೆಳ್ಳಿ ಮೂರ್ತಿಯನ್ನ ಆನೆ ಅಂಬಾರಿಯ ಮೇಲೆ ಕೂಡಿಸಿ ಹಾಗೂ ಅಶ್ವಮೇಧ ರಥದಲ್ಲಿ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ದೇವರ ಭವ್ಯ ಮೆರವಣಿಗೆಯು ವಿವಿಧ ಕಲಾ ತಂಡ ಹಾಗೂ ವಾದ್ಯ ಮೇಳಗಳೊಂದಿಗೆ ಪಟ್ಟಣದಲ್ಲಿ ನಡೆಯಲಿದೆ. ಸಾಯಂಕಾಲ 5 ಗಂಟೆಗೆ ಮಹಾರಥೋತ್ಸವ ಜರುಗಲಿದೆ.